ಜನ್ಮಾದ್ಯಸ್ಯ ಯತೋನ್ವಯಾದಿತರತಶ್ಚಾರ್ಥೇಷ್ವಭಿಜ್ಞಸ್ವರಾಟ್ ತೇನೇ ಬ್ರಹ್ಮಹೃದಾಯಾದಿಕವಯೇ ಮುಹ್ಯಂತಿ ಯಂ ಸೂರಯಃ. ತೇಜೋ ವಾರಿಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸ್ವೇನ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ನಾರದ ಉವಾಚ. ಜ್ಞಾನಯಜ್ಞಂ ಕರಿಷ್ಯಾಮಿ ಶುಕಶಾಸ್ತ್ರಕಥೋಜ್ವಲಂ ಭಕ್ತಿಜ್ಞಾನವಿರಾಗಾಣಾಂ ಸ್ಥಾಪನಾರ್ಥಂ ಪ್ರಯತ್ನತಃ. ಸ್ವಸ್ತ್ಯಸ್ತು ಅಶೇಷಸನ್ಮಂಗಲಾನಿ ಸಂತು ಶ್ಲೋಕೈಕಶ್ರವಣಪಠನಮಾತ್ರೇಣ ಕಥಾವಕ್ತುಶ್ಚ ಶ್ರೋತॄಣಾಂ. ನಿಖಿಲಕಲಿಕೃತಕಲ್ಮಷಾಪನೋದನಪಟುತರೆ ಧರ್ಮಾದ್ಯಖಿಲಪುರುಷಾರ್ಥಸಾಧನೀಭೂತೆ ಶ್ರೀಮದ್ಭಾಗವತೆ ಮಹಾಪುರಾಣೇ ಅದ್ಯ ಕಥಾ ಪ್ರಸಕ್ತೌ ಕಿಂಚಿತ್ ಪೂರ್ವಪ್ರಸಕ್ತಪ್ರಮೇಯಾನುವಾದಃ. ನಾರದರು ಭಕ್ತಿಯ ಭಕ್ತಿಯಿಂದ ಕೂಡಿದ ಪ್ರಾರ್ಥನೆಗೆ ತಕ್ಕಂತೆ ಜ್ಞಾನ ವೈರಾಗ್ಯಗಳ ಉದ್ಬೋಧನೆಯನ್ನು ಮಾಡುವುದಕ್ಕೆ ಶ್ರೇಷ್ಠವಾದ ಸತ್ಕರ್ಮವನ್ನು ಮಾಡು ಎಂಬ ಆಕಾಶವಾಣಿಯಾದಾಗ ಆಕಾಶವಾಣಿಗೆ ತಕ್ಕಂತೆ ದೇವತೆಗಳ ಆಜ್ಞೆಗೆ ತಲೆಬಾಗಿ ಸತ್ಕರ್ಮಗಳೇನು ಎಂಬ ಜಿಜ್ಞಾಸೆಯಿಂದ ಮೂರು ಲೋಕಗಳಲ್ಲಿಯೂ ಸಂಚಾರ ಮಾಡಿ ಎಲ್ಲ ತೀರ್ಥಕ್ಷೇತ್ರಗಳಿಗೆ ತಿರುಗಿ ಕೊನೆಗೂ ಬ್ರಹ್ಮದೇವರ ಮಾನಸಪುತ್ರರಾದ ಸನಕಾದಿಗಳ ದರ್ಶನ ಮಾಡಿಕೊಂಡು ಅವರ ಉಪದೇಶದಂತೆ ಶ್ರೀಮದ್ಭಾಗವತದ ಶ್ರವಣವನ್ನು ಮಾಡಿಸಿದರೆ, ಶ್ರೀಮದ್ಭಾಗವತದ ಜ್ಞಾನಯಜ್ಞವನ್ನು ಮಾಡಿಸಿದರೆ ಈ ಜ್ಞಾನ ವೈರಾಗ್ಯಗಳ ಉದ್ಬೋಧವಾಗತ್ತೆ ಎಂಬ ನಿರ್ಣಯಕ್ಕೆ ಬಂದಿದ್ದಾರೆ. ಆಗ ಸನಕಾದಿಗಳು ನಾರದರಿಗೆ ಹೇಳ್ತಾರೆ, ಹರಿದ್ವಾರದ ಹತ್ತಿರ ಆನಂದವನ ಅಂತ ಉಂಟು, ದೇವತೆಗಳು, ಸಿದ್ಧರು, ಋಷಿಗಳೆಲ್ಲ ಅಲ್ಲಿ ವಾಸ ಮಾಡಿರ್ತಾರೆ. ಬಹಳ ರಮ್ಯವಾದ ಏಕಾಂತವಾದ ಭಗವಂತನ ಸನ್ನಿಧಾನ ಇರುವ ಪ್ರದೇಶ. ಆ ವಾತಾವರಣದಲ್ಲಿ ಶ್ರೀಮದ್ಭಾಗವತದ ಜ್ಞಾನಯಜ್ಞ ನಡೆಯಬೇಕು ಅಂತ ಸನಕಾದಿಗಳು ಆದೇಶ ನೀಡಿದ್ದಾರೆ.
ಸನ್ನಿಧಾನ, ವಾತಾವರಣ ಇದು ಬಹಳ ಮಹತ್ವದ್ದು. ನಿತ್ಯದ ಸಂಧ್ಯಾವಂದನ, ಜಪ, ಪಾಠ, ಪ್ರವಚನ ಇವುಗಳನ್ನು ಮಾಡುವಾಗಲೂ ಕೂಡ ಶುದ್ಧವಾದ ಪ್ರದೇಶದಲ್ಲಿ ಸಜ್ಜನರು ಇರುವಲ್ಲಿ ಮಾಡಬೇಕು ಅಂತ ಹೇಳಿದ್ದಾರೆ. ಸುತ್ತಮುತ್ತಲೂ ಅನೇಕ ವಿಧವಾದ ಕುಕೃತ್ಯಗಳು ನಡೆಯುತ್ತಾ ಇದ್ದರೆ ಅದರ ಪರಿಣಾಮ ಸತ್ಕರ್ಮಗಳನ್ನು ಮಾಡುವ ವ್ಯಕ್ತಿಗಳ ಮೇಲೆ ಆಗತ್ತೆ. ಗೋಹತ್ಯೆ, ಮಾಂಸಭಕ್ಷಣ, ಮದ್ಯಪಾನ ಇಂತಹ ದುಷ್ಕೃತ್ಯಗಳು ಸುತ್ತಮುತ್ತಲು ನಡೀತಾ ಇದ್ದರೆ ಆ ವಾತಾವರಣದ ಮಧ್ಯದಲ್ಲಿ ಮಾಡಿದ ಸತ್ಕರ್ಮಕ್ಕೆ ಫಲ ಬರುವುದು ಬಹಳ ಕಷ್ಟ. ಹೀಗಾಗಿ ಸಜ್ಜನರ ಮಧ್ಯದಲ್ಲಿ ಇರಬೇಕು. ಅದರೊಳಗೂ ವಿಶೇಷವಾಗಿ ಸಿದ್ಧರು, ಮುನಿಗಳು, ಜ್ಞಾನಿಗಳು ಇದ್ದಂತಹ ಪ್ರದೇಶ, ಮಹಾಮಹಾಜ್ಞಾನಿಗಳು ಎಲ್ಲಿ ಕುಳಿತು ತಪಸ್ಸು ಮಾಡಿ ಸಿದ್ಧಿಯನ್ನು ಹೊಂದಿದ್ದಾರೆ ಅಂತಹ ಶ್ರೀಹರಿಯನ್ನು ಸೇರಲು ಸಾಧನವಾದ ಹರಿದ್ವಾರ, ಅದರ ಹತ್ತಿರ ಇರುವಂತಹ ಆನಂದವನ, ಅಲ್ಲಿ ಈ ಜ್ಞಾನಯಜ್ಞವನ್ನು ಮಾಡೋಣ ಅಂತ ಸನಕಾದಿಗಳು ಆದೇಶ ನೀಡುತ್ತಾರೆ. ಆ ರೀತಿಯಾಗಿ ಎಲ್ಲರೂ ಆನಂದವನಕ್ಕೆ ಹೋಗಿದ್ದಾರೆ ಪರಮಾನಂದದಿಂದ. ಉಪದೇಶ ಮಾಡುವುದಕ್ಕೆ ಸಾಕ್ಷಾತ್ ಬ್ರಹ್ಮದೇವರ ಮಾನಸ ಪುತ್ರರಾದ ಸನಕಾದಿಗಳಿದ್ದಾರೆ, ಕೇಳಲಿಕ್ಕೆ ಎದುರಿನಲ್ಲಿ ನಾರದರಿದ್ದಾರೆ. ಇಂತಹ ಸಂದರ್ಭದೊಳಗೆ ಶ್ರೀಮದ್ಭಾಗವತದ ಕಥಾಮೃತವನ್ನು ಪಾನ ಮಾಡೋದಕ್ಕೆ ಅಂತ ಎಲ್ಲ ಲೋಕಗಳಿಂದ ಜನರು ಬರ್ತಾ ಇದ್ದಾರಂತೆ ಧಾವಿಸಿ. ಭೃಗು, ವಸಿಷ್ಠ, ಚವನ, ಗೌತಮ ಮೊದಲಾದಂತಹ ಮಹಾಮಹಾ ಋಷಿಗಳೆಲ್ಲ ಬಂದಿದ್ದಾರೆ. ಸಾಕ್ಷಾತ್ ವೇದವ್ಯಾಸದೇವರು ತಾವು ಬರೆದ ಭಾಗವತವನ್ನು ತಮ್ಮ ಮೊಮ್ಮಕ್ಕಳಾದಂತಹ, ತಮ್ಮ ಮಗನಾದ ಬ್ರಹ್ಮನ ಮಾನಸಪುತ್ರರಾದ ಸನಕಾದಿಗಳು ಹೇಗೆ ಹೇಳ್ತಾರೆ ಅಂತ ಕೇಳೋಣ ಅಂತ ಸ್ವತಃ ಭಾಗವತದ ರಚನೆ ಮಾಡಿದ, ಭಾಗವತದ ಪ್ರತಿಪಾದ್ಯ ಮೂರ್ತಿಯಾದಂತಹ ವೇದವ್ಯಾಸ ದೇವರು ಅಲ್ಲಿ ಸನ್ನಿಹಿತರಾಗಿದ್ದಾರೆ. ನಮ್ಮ ಶಾಸ್ತ್ರಗಳ ದೃಷ್ಟಿಯಿಂದ ಒಂದು ತತ್ವವನ್ನು ನಮಗೆ ತಿಳಿಸ್ತಾರೆ. ಜಗತ್ತಿನ ಯಾವುದೇ ಜಡವಸ್ತುಗಳು ನಮ್ಮ ಉದ್ಧಾರಕ್ಕೆ ಕಾರಣ ಅಲ್ಲ. ಉದ್ಧಾರಕ್ಕೆ ಕಾರಣವಾಗುವುದು ಒಂದಿರಲಿ, ಜಡವಸ್ತುಗಳು ಸ್ವತಃ ಯಾವ ಕಾರ್ಯವನ್ನು ಮಾಡಲು ಸಮರ್ಥವಲ್ಲ. ಎಲ್ಲದರೊಳಗೂ ಅಭಿಮಾನಿ ದೇವತೆಗಳು ಬೇಕು.
ಇವತ್ತು ಬಾವಿ ಇದೆ, ನೀರು ಸೇದಿ ಬಾವಿಯಿಂದ ನೀರು ಕುಡಿತೇವೆ, ಕೈಕಾಲು ತೊಳಿತೇವೆ, ಸ್ವಚ್ಛ ಮಾಡಿಕೊಳ್ತೇವೆ, ಸ್ನಾನ ಮಾಡ್ತೇವೆ, ಕೆಲಸವಾಯಿತು ಅಂತ ಭಾವಿಸ್ತೇವೆ. ನದಿ ಇದೆ, ಸರೋವರ ಇದೆ. ಆದರೆ ಶ್ರೀಮದ್ ಆಚಾರ್ಯರ ದೃಷ್ಟಿಯಲ್ಲಿ, ಪುರಾಣಗಳ ದೃಷ್ಟಿಯಲ್ಲಿ, ಮಹಾಭಾರತದ ದೃಷ್ಟಿಯಲ್ಲಿ ಇವುಗಳು ಯಾವುದೂ ಬರೀ ಜಡವಸ್ತು ಅಲ್ಲ. ಎಲ್ಲವ ಎಲ್ಲದರೊಳಗೂ ದೇವತೆಗಳಿದ್ದಾರೆ. ಪರ್ವತಾಹ ಸಿಕತಾಶ್ಚೈವ ನದ್ಯಃ ಕೂಪಾಃ ಸರಾಂಸಿ ಚ. ಶ್ರೀಮದ್ ಆಚಾರ್ಯರು ಬೃಹದಾರಣ್ಯಕದ ಭಾಷ್ಯದಲ್ಲಿ ಹೇಳ್ತಾರೆ. ಅದೇ ಮಾತು ಮಹಾಭಾರತದ ಸಭಾಪರ್ವದಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗತ್ತೆ. ಪುರಾಣಗಳಲ್ಲಿಯೂ ಸಾಕಷ್ಟು ಕಡೆಗೆ ಆ ಮಾತನ್ನು ನಾವು ಕಾಡ್ತೇವೆ. ಎಲ್ಲದಕ್ಕೂ ಅಭಿಮಾನಿ ದೇವತೆಗಳಿದ್ದಾರೆ. ಆ ಅಭಿಮಾನಿ ದೇವತೆಗಳ ಅನುಗ್ರಹದಿಂದ ನಮಗೆ ನೀರು ಸಿಗ್ತದೆ, ನಮಗೆ ಬೆಳಕು ಸಿಗ್ತದೆ, ಗಾಳಿ ಸಿಗ್ತದೆ. ಅವರ ಅನುಗ್ರಹ ಇಲ್ಲದೆ ಬರೀ ಜಡವಾದ ನೀರು ನಮಗೆ ನೀರಡಿಕೆಯನ್ನು ಶಾಂತ ಮಾಡಿತು ಅಂತ ನಾವು ತಿಳಿಯಬಾರದು. ಬರೀ ಗಾಳಿ ನಮಗೆ ತಂಪು ಕೊಟ್ಟಿತು ಅಂತ ಭಾವಿಸಬಾರದು. ಹಾಗೆ ಭಾವಿಸಿದರೆ ಅವನು ನಿಜವಾಗಿ ಅಧ್ಯಾತ್ಮಶಾಸ್ತ್ರವನ್ನು ತಿಳಿದವನು ಅಂತ ಅರ್ಥ ಅಲ್ಲ. ಇವತ್ತು ನಾವು ತಂಪಾದ ಗಾಳಿಯೊಳಗಿದ್ದೇವೆ ಅಂದರೆ ಆ ಗಾಳಿಗೆ ಅಭಿಮಾನಿ ದೇವತೆಗಳಾದ ವಾಯುದೇವರ ಅನುಗ್ರಹ ನಮಗುಂಟು ಅಂತ ಅರ್ಥ. ಬೆಳಕಿದೆ, ಸೂರ್ಯರ ಸೂರ್ಯಚಂದ್ರರ ಅಗ್ನಿದೇವರ ಅನುಗ್ರಹ ಇದೆ ಅಂತ ಅಭಿಪ್ರಾಯ. ನೀರು ಸಿಗ್ತದೆ, ವರುಣದೇವರ ಅನುಗ್ರಹ ಅಂತ ಅರ್ಥ. ಅದು ಬಾವಿ ಇರಬಹುದು, ನದಿ ಇರಬಹುದು, ಸಮುದ್ರ ಇರಬಹುದು. ಇದಲ್ಲದೆ ಬೇರೆ ಅಭಿಮಾನಿ ದೇವತೆಗಳಿದ್ದಾರೆ. ಅವರ ಸ್ಮರಣೆಯನ್ನು ಮಾಡದೆ ನಾವು ಕೇವಲ ಜಡವಾದ ನೀರಿನಲ್ಲಿ ಮುಳುಗುತ್ತೇವೆ ಅಂತ ಭಾವನೆಯಿಂದ ಸ್ನಾನ ಮಾಡಿದರೆ ಕಾಗೆಗಳು ನದಿಯೊಳಗೆ ಬೇಕಾದಷ್ಟು ಸಲ ಮುಳುಗ್ತವೆ, ಅದಕ್ಕೂ ನಾವು ಮುಳುಗುವುದಕ್ಕೂ ಯಾವ ವ್ಯತ್ಯಾಸವೂ ಇಲ್ಲ ಎಂಬುದಾಗಿ ಶಾಸ್ತ್ರ ಹೇಳುತ್ತದೆ. ಇದರಂತೆ ನಾವು ಪುಸ್ತಕ ಇಟ್ಟುಕೊಂಡು ಓದ್ತೇವೆ, ಗ್ರಂಥಗಳನ್ನು ಅಧ್ಯಯನ ಮಾಡ್ತೇವೆ. ಶಬ್ದಗಳು ಇದು ಬರೀ ಜಡವಸ್ತುವಲ್ಲ. ನಾವು ಮಾತಾಡಿದಾಗ ಅಭಿವ್ಯಕ್ತವಾಗಿ ಕಿವಿಗೆ ಕೇಳಿಸಿ ಏನನ್ನೋ ನಮಗೆ ತಿಳಿಸಿ ಹೋಗುವ ಬರೀ ಜಡವಸ್ತುಗಳಲ್ಲ, ಅವುಗಳಿಗೂ ಅಭಿಮಾನಿ ದೇವತೆಗಳಿದ್ದಾರೆ ಅಂತ ಶಾಸ್ತ್ರ ಹೇಳುತ್ತದೆ. ವೇದಗಳಿಗೆ ಅಭಿಮಾನಿಗಳಿದ್ದಾರೆ, ವೇದಾಂತ ಶಾಸ್ತ್ರಗಳಿಗೆ ಅಭಿಮಾನಿ ದೇವತೆಗಳಿದ್ದಾರೆ, ಪುರಾಣಗಳಿಗೆ ಅಭಿಮಾನಿ ದೇವತೆಗಳಿದ್ದಾರೆ. ಸನತ್ಕುಮಾರಾದಿ ಋಷಿಗಳು ಬ್ರಹ್ಮಮಾನಸ ಪುತ್ರರು ಭಾಗವತ ಪ್ರವಚನ ಮಾಡಲು ಪ್ರಾರಂಭ ಮಾಡಿದರೆ ಇದು ಒಂದು ಪುರಾಣ. ಈ ಪುರಾಣದ ಅಭಿಮಾನಿ ದೇವತೆಯಂತೂ ಅಲ್ಲಿದ್ದೇ ಇದ್ದರು, ಜೊತೆಗೆ ಇನ್ನೂ ಹದಿನೇಳು ಪುರಾಣಗಳಿಗೆ ಅಭಿಮಾನಿ ದೇವತೆಗಳೆಲ್ಲ ಅಲ್ಲಿ ಬಂದು ಕುಳಿತಿದ್ದಾರೆ.
ವೇದಗಳ ಅಭಿಮಾನಿ ದೇವತೆಗಳು, ವೇದಾಂತ ಶಾಸ್ತ್ರಗಳ ಅಭಿಮಾನಿ ದೇವತೆಗಳೆಲ್ಲ ಅಲ್ಲಿ ಬಂದು ಕುಳಿತಿದ್ದಾರೆ ಶ್ರವಣ ಮಾಡೋದಕ್ಕೆ. ನಮ್ಮ ನಮ್ಮ ಶಾಸ್ತ್ರಗಳಿಗೆ ಸಮ್ಮತವಾಗುವಂತೆ ಇವರು ಪ್ರವಚನ ಹೇಳ್ತಾರೋ ಇಲ್ವೋ ಅಂತ ನೋಡೋಣ, ಅಥವಾ ಇವರ ಮುಖದಿಂದ ಆಲಿಸಿ ನಾವು ಜ್ಞಾನವನ್ನು ಪಡೆದುಕೊಳ್ಳೋಣ ಅಂತ ಆ ಎಲ್ಲ ಮಹನೀಯರಾದ ದೇವತೆಗಳು ಅಲ್ಲಿ ಉಪಸ್ಥಿತರಾಗಿದ್ದಾರಂತೆ. ಜಯ ಜಯಕಾರಗಳನ್ನು ಹಾಕ್ತಾ ಇದ್ದಾರೆ, ನಮಸ್ಕಾರಗಳನ್ನು ಮಾಡ್ತಾ ಇದ್ದಾರೆ, ಎಲ್ಲ ಕಡೆಗೂ ವಾದ್ಯ ವೈಭವಗಳ ಧ್ವನಿ ಮೊಳಗುತ್ತಾ ಇದೆ. ಆ ಸಂದರ್ಭದಲ್ಲಿ ಸನಕಾದಿಗಳು ಉಪದೇಶ ಮಾಡಲು ಪ್ರಾರಂಭ ಮಾಡ್ತಾರೆ. ಅವರಂತಾರೆ, ಯಸ್ಯ ಶ್ರವಣ ಮಾತ್ರೇಣ ಮುಕ್ತಿ ಕರತಲೆ ಸ್ಥಿತ ಸದಾ ಸೇವ್ಯ ಸದಾ ಸೇವ್ಯ ಶ್ರೀಮದ್ಭಾಗವತೀ ಕಥಾ. ಇದನ್ನು ಯಾವಾಗ ಕೇಳಬೇಕು, ಎಷ್ಟೊತ್ತು ಕೇಳಬೇಕು, ಹೇಗೆ ಕೇಳಬೇಕು ಅಂತ ಬಹಳ ಪ್ರಶ್ನೆ ಮಾಡಬೇಡಿ. ಸದಾ ಸೇವ್ಯ ಸದಾ ಸೇವ್ಯ ಶ್ರೀಮದ್ಭಾಗವತೀ ಕಥಾ, ಇದನ್ನು ಎಲ್ಲ ಹೊತ್ತಿಗೂ ಕೇಳಿ, ಪ್ರತಿದಿನವೂ ಕೇಳಿ, ಅಖಂಡವಾಗಿ ಶ್ರವಣ ಮಾಡಿ. ನಿಮ್ಮ ಶಕ್ತಿ ಇದ್ದಷ್ಟು ಅದನ್ನು ಶ್ರವಣ ಮಾಡಿ, ಅದನ್ನು ಬಿಟ್ಟು ಇನ್ಯಾವ ವಿಚಾರಗಳನ್ನು ಮಾಡಬೇಡಿ. ಭಾಗವತ ಕೈಯಲ್ಲಿದೆ, ಮೋಕ್ಷ ನಿಮ್ಮ ಕೈಯಲ್ಲಿದೆ ಅಂತ ಅರ್ಥ. ಇದರ ಬಗ್ಗೆ ಸಂದೇಹ ಪಡಬೇಡಿ. ಹದಿನೆಂಟು ಸಾವಿರಗಳ ಹದಿನೆಂಟು ಸಾವಿರ ಶ್ಲೋಕಗಳಿವೆ, ಹನ್ನೆರಡು ಸ್ಕಂಧಗಳಿವೆ, ಪರಮಶ್ರೇಷ್ಠವಾದದ್ದು. ಎಷ್ಟು ಶಾಸ್ತ್ರಗಳ ಶ್ರವಣ ಮಾಡಿದರೇನು, ಭಾಗವತ ಶಾಸ್ತ್ರ ಶ್ರವಣ ಮಾಡದ ಹೊರತು ಮೋಕ್ಷವಾಗೋದಿಲ್ಲ. ಸಾವಿರ ಅಶ್ವಮೇಧ ಯಾಗಗಳನ್ನು ಮಾಡಲಿ, ನೂರು ವಾಜಪೇಯ ಯಾಗಗಳನ್ನು ಮಾಡಲಿ, ಭಾಗವತದ ಒಂದು ಶ್ಲೋಕವನ್ನು ಅಧ್ಯಯನ ಮಾಡಲಿ, ಅದಕ್ಕಿಂತಲೂ ಮಿಗಿಲಾದ ಪುಣ್ಯ ಬರ್ತದೆ ಎಂಬುದಾಗಿ ಹೇಳ್ತಾರೆ. ನ ಗಂಗಾ ನ ಗಯಾ ಕಾಶಿ ಪುಷ್ಕರಂ ನ ಪ್ರಯಾಗಕಂ ಶುಕಶಾಸ್ತ್ರ ಕಥಾಯಾಶ್ಚ ಫಲೇನ ಸಮತಾಂ ನಯೇ. ಗಂಗಾದಿ ತೀರ್ಥಗಳಲ್ಲಿ ಸ್ನಾನ ಮಾಡುವುದರಿಂದ ಲಾಭ ಏನು? ಆ ಎಲ್ಲ ತೀರ್ಥಗಳಲ್ಲಿ ಸ್ನಾನ ಮಾಡುವುದರಿಂದ ಮಹಾಪುಣ್ಯ ಬರ್ತದೆ. ಗುರುಗಳ ಸಮಾಗಮ ಆಗೋದಕ್ಕೆ ಕೆಲವು ಪಾಪಗಳು ನಮಗೆ ಅಡ್ಡಿಯಾಗಿರ್ತವೆ, ಪ್ರತಿಬಂಧಕವಾಗಿರ್ತವೆ. ಉಪದೇಶ ಮಾಡುವ ಗುರುಗಳು ನಮಗೆ ಸಿಗೋದಿಲ್ಲ ಅಂತ ಎಷ್ಟೋ ಜನ ದುಃಖ ಪಡ್ತಾರೆ. ನಮಗೆ ಸರಿಯಾದ ತತ್ವೋಪದೇಶ ಮಾಡುವ ಗುರುಗಳು ಸಿಕ್ಕಿಲ್ಲ ಅಂತ. ಸಿಕ್ಕಿಲ್ಲ ಅಂದರೆ ಆ ತರಹದ ಪಾಪ ಇದೆ ಅಂತ ಅರ್ಥ. ಗುರುಗಳ ಸಮಾಗಮವಾಗದೇ ಇರುವಂತಹ ಒಂದು ಪ್ರತಿಬಂಧಕವಾದ ಪಾಪ ಇರ್ತದೆ, ಪುಣ್ಯ ಇರೋದಿಲ್ಲ ಅನ್ನೋದಕ್ಕೆ ಗುರುಗಳ ಸಮಾಗಮವಾಗಿರೋದಿಲ್ಲ. ಅಂತಹ ಪಾಪಗಳು ಹೋಗಿ ಪುಣ್ಯ ನಮಗೆ ದೊರಕಿ ಗುರುಗಳ ಸಮಾಗಮವಾಗಬೇಕು, ಉಪದೇಶ ಮಾಡುವಂತಹ ಜ್ಞಾನಿಗಳ ದರ್ಶನ ನಮಗಾಗಬೇಕು, ಅವರ ಅನುಗ್ರಹವಾಗಬೇಕು ಅಂದರೆ ತೀರ್ಥಕ್ಷೇತ್ರಗಳ ಸಂದರ್ಶನ, ಸ್ನಾನ, ತೀರ್ಥಯಾತ್ರೆ ಇದು ನಮಗೆ ಸಾಧಕ. ನೇರವಾಗಿ ಅದರಿಂದ ನಮಗೆ ಉದ್ಧಾರ ಇಲ್ಲ, ಅವುಗಳಿಂದ ಪುಣ್ಯ ಬರ್ತದೆ, ಪುಣ್ಯದಿಂದ ಗುರುಗಳ ಸಮಾಗಮವಾಗ್ತದೆ, ಗುರುಗಳು ಮಾಡಿದ ಉಪದೇಶದಿಂದ ನಮಗೆ ಉದ್ಧಾರ.
ಹಾಗಾದರೆ ಗಂಗಾದಿ ತೀರ್ಥಕ್ಷೇತ್ರಗಳಲ್ಲಿ ನಾವು ಹೋಗಿ ಸ್ನಾನ ಮಾಡುವುದರಿಂದ ಬಂದ ಪುಣ್ಯದಿಂದ ಭಾಗವತದ ಶ್ರವಣ ಮಾಡುವಂತಹ ಭಾಗ್ಯ ಸಿಗ್ತದೆ. ಅಂದಮೇಲೆ ಭಾಗವತಕ್ಕೆ ಅವುಗಳು ಸಮಾನವಾದದ್ದು ಹೇಗೆ? ಅವುಗಳ ಪುಣ್ಯದಿಂದ ಇದನ್ನು ನಾವು ಪಡೆಯಬೇಕು, ಇದರಿಂದ ನಮ್ಮ ಉದ್ಧಾರ. ಅಂತಹ ಶ್ರೇಷ್ಠವಾದ ಗ್ರಂಥ ಇದು ಶ್ರೀಮದ್ ಭಾಗವತ. ಅರ್ಧ ಶ್ಲೋಕ ಓದಿದರೂ ಸಾಕು, ಒಂದು ಪಾದ ಓದಿದರೂ ಸಾಕು, ಶ್ರೇಷ್ಠವಾದ ಸದ್ಗತಿಯನ್ನು ಭಗವಂತ ಕೊಡ್ತಾನೆ. ಪ್ರಯಾಗ ಅಥವಾ ಬ್ರಾಹ್ಮಣ, ಅಗ್ನಿಹೋತ್ರ, ಶ್ರೇಷ್ಠವಾಗಿರತಕ್ಕಂತಹ ಆಕಳು ಅಥವಾ ದ್ವಾದಶಿ ತಿಥಿ, ತುಳಸಿ ಅಥವಾ ಪುರುಷೋತ್ತಮ ಅಥವಾ ಶ್ರೀಮದ್ ಭಾಗವತ. ನೋಡಿ ಎಷ್ಟು ವಿಚಿತ್ರವಾಗಿದೆ. ಅಧಿಕ ಮಾಸಕ್ಕೆ ನಿಯಾಮಕನಾದ ಭಗವಂತ ಪುರುಷೋತ್ತಮ. ಭಾಗವತ ಮಾಹಾತ್ಮ್ಯದಲ್ಲಿ ಪದ್ಮಪುರಾಣ ಹೇಳುತ್ತದೆ, ಇವುಗಳೆಲ್ಲದರಲ್ಲಿಯೂ ಭಗವಂತನ ಸನ್ನಿಧಾನ ಇದೆ. ತುಳಸಿಯಲ್ಲಿ, ದ್ವಾದಶಿ ತಿಥಿಯಲ್ಲಿ, ಅದರಂತೆ ವಸಂತ ಋತುವಿನಲ್ಲಿ, ಅಗ್ನಿಹೋತ್ರದಲ್ಲಿ, ಬ್ರಾಹ್ಮಣನಲ್ಲಿ, ಶ್ರೇಷ್ಠವಾಗಿರತಕ್ಕಂತಹ ಪ್ರಯಾಗ ಕ್ಷೇತ್ರದಲ್ಲಿ, ಹೀಗೆ ಇವುಗಳೆಲ್ಲದರೊಳಗೂ ಕೂಡ ಪರಮಾತ್ಮನ ಸನ್ನಿಧಾನ ಇದೆ. ಆದರೆ ಎಲ್ಲಕ್ಕೂ ಮಿಗಿಲಾಗಿ ಶ್ರೀಮದ್ಭಾಗವತದಲ್ಲಿ ಪರಮಾತ್ಮನ ಸನ್ನಿಧಾನ ಉಂಟು ಅಂತ ಅದನ್ನು ಹೇಳುವಾಗ ಪುರುಷೋತ್ತಮ ಅಂತ. ಹಾಗಾದರೆ ಅಧಿಕ ಮಾಸಕ್ಕೂ ಶ್ರೀಮದ್ಭಾಗವತಕ್ಕೂ ಬಹಳ ವಿಶೇಷವಾದ ಸಂಬಂಧವನ್ನು ತಿಳಿಸ್ತಾರೆ. ಆ ರೀತಿಯಾದ ಆ ಪರಮಾತ್ಮನ ಸನ್ನಿಧಾನದಿಂದ ಕೂಡಿದ ಈ ಗ್ರಂಥವನ್ನು ಅಧ್ಯಯನ ಮಾಡಬೇಕು. ನಿತ್ಯದಲ್ಲಿ ಭಾಗವತ ಶ್ರವಣ, ಭಗವಂತನ ಧ್ಯಾನ, ತುಳಸಿ ಪೋಷಣ, ಧೇನುಗಳ ಸೇವೆ, ಇವುಗಳನ್ನು ಮಾಡಬೇಕು ಅಂತಂತಾರೆ ಸನಕಾದಿಗಳು. ಬಹಳ ಮಹತ್ವದ್ದು. ಕೆಲವು ಜನ ಮಾಡ್ತಾರೆ, ಕೆಲವರಿಗೆ ಅದರ ಬಗ್ಗೆ ಶ್ರದ್ಧೆ ಇರೋದಿಲ್ಲ. ತುಳಸಿ ಬಹಳ ಶ್ರೇಷ್ಠವಾಗಿರತಕ್ಕಂತಹ ಭಗವಂತನ ಅಧಿಷ್ಠಾನ. ನಮ್ಮ ಸಾವಿರಾರು ರೋಗಗಳನ್ನು ಕಳೆಯುವುದಕ್ಕೆ ದೊಡ್ಡ ಔಷಧಿಯೂ ಹೌದು. ನಮ್ಮ ಮನೆಯಲ್ಲಿ ರೋಗಾಣುಗಳು ಒಳಗೆ ಬರದೇ ಇದ್ದಂತೆ ಹೊರಗೆ ಕಳಿಸುವಂತಹ ದೊಡ್ಡ ಸಾಧನವೂ ಹೌದು. ಜೊತೆಗೆ ಪರಮಾತ್ಮನ ಉಪಾಸನೆಗೆ ದೊಡ್ಡ ಅಧಿಷ್ಠಾನವೂ ಹೌದು ತುಳಸಿ. ಮುಂಬೈಯಲ್ಲಿ ಒಬ್ಬ ದೊಡ್ಡ ಇಂಡಸ್ಟ್ರಿಯಲಿಸ್ಟು, ಇಂಡಸ್ಟ್ರಿ ಎಲ್ಲ ಬಹಳ ಹಾಳಾಗಿ ಹೋಗುವ ಪ್ರಸಂಗ ಬಂದಿತ್ತು. ನಮ್ಮ ಗುರುಗಳ ಹತ್ರ ಬಂದಿದ್ದರು. ಏನು ಮಾಡಬೇಕು ಅಂತ ಕೇಳಿದರು. ಅವನಿಗಿನ್ನೇನು ಪಾಠ ಪ್ರವಚನ ಪುರಾಣ ಪಾರಾಯಣ ಮಾಡೋ ಯೋಗ್ಯತೆ ಇದ್ದಿದ್ದಿಲ್ಲ, ಸಾಮಾನ್ಯ ವ್ಯಕ್ತಿ. ಆದರೆ ಭಗವಂತನ ಸೇವೆ ಮಾಡದೆ ಅವನ ಉದ್ಧಾರ ಇಲ್ಲ, ಏನು ಮಾಡಬೇಕು? ಅವನಿಗೆ ಒಂದೇ ಹೇಳಿದರು, ದೊಡ್ಡ ಇಂಡಸ್ಟ್ರಿ ಇದೆ, ನೂರಾರು ಎಕರೆ ಜಮೀನಿದೆ, ಒಂದು ಎಕರೆ ಫುಲ್ಲಾಗಿ ಕೇವಲ ತುಳಸಿಯನ್ನು ಬೆಳೆಸೋದಕ್ಕೆ ಬಿಟ್ಬಿಡು, ಚೆಂದಾಗಿ ತುಳಸಿ ಬೆಳೆಸು, ನಿನ್ನದೆಲ್ಲ ವಿಘ್ನಗಳು ಪರಿಹಾರ ಆಗ್ತದೆ, ಉತ್ತಮ ಅವಸ್ಥೆಗೆ ಬರ್ತದೆ ಅಂತ ಅವನು ಮಾಡಿದ. ಕೆಲವೇ ದಿನಗಳಲ್ಲಿ ತುಳಸಿ ವನವನ್ನು ಮಾಡಬೇಕು ಅಂತ ಸಂಕಲ್ಪ ಮಾಡಿದ ಕೆಲವೇ ದಿನಗಳಲ್ಲಿ ಬಹಳ ಊರ್ಜಿತಾವಸ್ಥೆಗೆ ಬಂತು. ಉತ್ತಮವಾಗಿರತಕ್ಕಂತಹ ಸಂಪಾದನೆಯನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ.
ಕಾರಣ, ಭಗವಂತ ಈ ಅಧಿಷ್ಠಾನಗಳಲ್ಲಿ ಬಹಳ ವಿಶೇಷ ಪ್ರೀತನಾಗ್ತಾನೆ, ಅನುಗ್ರಹ ಮಾಡ್ತಾನೆ. ಇದರರ್ಥ ಬರೀ ದುಡ್ಡಿಗಾಗಿ ಸಂಪಾದನೆಗಾಗಿ ತುಳಸಿಯ ಸೇವೆ ಅಲ್ಲ, ದೇವರ ಅನುಗ್ರಹಕ್ಕಾಗಿ ಮಾಡಬೇಕು. ಆದರೆ ಸಾಮಾನ್ಯ ವ್ಯಕ್ತಿಗಳಿಗೆ ಬೇಕಾದಂತಹ ಕಾಮನೆಗಳನ್ನೂ ಪರಮಾತ್ಮ ಕೊಡ್ತಾನೆ. ಮುಖ್ಯವಾಗಿ ನಮಗೆ ಭಗವಂತನಿಂದ ಬೇಕಾದದ್ದು ಮೋಕ್ಷ ಬೇಕು, ಪರಮಾತ್ಮನ ಅನುಗ್ರಹ ಬೇಕು. ಅದಕ್ಕಾಗಿ ತುಳಸಿಯ ಸೇವನೆಯನ್ನು ಮಾಡಬೇಕು, ಆಕಳಿನ ಸೇವೆಯನ್ನು ಮಾಡಬೇಕು, ಅದರಲ್ಲಿರುವ ಕೃಷ್ಣನನ್ನು ಕಾಣಬೇಕು, ಶ್ರೀಮದ್ ಭಾಗವತದ ಶ್ರವಣವನ್ನು ಮಾಡಬೇಕು, ಭಗವಂತನ ಧ್ಯಾನ ಮಾಡಬೇಕು. ಇಷ್ಟನ್ನು ನೀವು ಮಾಡಿ ಯಾರು ಇದನ್ನು ಮಾಡ್ತಾರೋ ಅವನಿಗೆ ಭಗವಂತ ಶ್ರೇಷ್ಠವಾದ ಲೋಕವನ್ನು ಕೊಡ್ತಾನೆ ಎಂಬುದಾಗಿ ಸನತ್ಕುಮಾರರು ಭಾಗವತದ ಮಹಿಮೆಯನ್ನೇ ಮೊದಲಿಗೆ ಪ್ರಾರಂಭದಲ್ಲಿ ಭಾಗವತ ಪ್ರವಚನಕ್ಕಿಂತಲೂ ಮೊದಲಿಗೆ ಹೇಳ್ತಾ ಇದ್ದಾರೆ. ಭಾಗವತವನ್ನು ದಾನ ಮಾಡುವುದಕ್ಕೂ ಬಹಳ ಮಹತ್ವ ಹೇಳಿದ್ದಾರೆ. ಶ್ರೀಮದ್ ಭಾಗವತದ ಪುಸ್ತಕವನ್ನು ಉತ್ತಮವಾದ ಅಲಂಕಾರದಿಂದ ಕೂಡಿದ್ದನ್ನು ಬಂಗಾರದ ಸಿಂಹಾಸನವನ್ನು ಮಾಡಿಸಿ ಆ ಬಂಗಾರದ ಸಿಂಹಾಸನದ ಮೇಲಿಟ್ಟು ದಾನ ಮಾಡಬೇಕು ಅಂತ ಹೇಳಿದ್ದಾರೆ. ಕನಿಷ್ಠ ಪಕ್ಷ ಶ್ರೇಷ್ಠವಾದಂತಹ ಶ್ರೀಮದ್ ಭಾಗವತದ ಪುಸ್ತಕವನ್ನು ತನ್ನ ಶಕ್ತ್ಯನುಸಾರವಾದ ದಕ್ಷಿಣೆಗಳನ್ನಿಟ್ಟು ಅದನ್ನು ಅಧ್ಯಯನ ಮಾಡುವ, ಪಾರಾಯಣ ಮಾಡುವ, ಪೂಜೆ ಮಾಡುವ ಶ್ರದ್ಧೆ ಇದ್ದಂತಹ ಭಕ್ತರಿಗೆ ಅದನ್ನು ದಾನ ಮಾಡಬೇಕು. ಆ ರೀತಿಯಾಗಿ ಯಾರು ದಾನವನ್ನು ಮಾಡ್ತಾರೆ ಅವರಿಗೆ ಭಗವಂತ ವೈಕುಂಠ ಲೋಕವನ್ನು ಕೊಡ್ತಾನೆ ಎಂಬುದಾಗಿ ಹೇಳ್ತಾರೆ. ಎಷ್ಟು ದಿವಸಗಳವರೆಗೆ ಶ್ರವಣ ಮಾಡಬೇಕಿದನ್ನು? ದಿನಾನಾಂ ನಿಯಮೋ ನಾಸ್ತಿ ಸರ್ವದಾ ಶ್ರವಣಂ ಮತಂ. ಇದಕ್ಕೆ ದಿನಗಳ ನಿಯಮ ಇಲ್ಲ. ಆದರೂ ದಿನಗಳ ನಿಯಮವನ್ನು ಹೇಳಿದ್ದಾರೆ, ಸಪ್ತಾಹದ ನಿಯಮವನ್ನು ಹೇಳಿದ್ದುಂಟು. ಯಾಕೆ ಅಂದರೆ ಅದಕ್ಕೆ ಕಾರಣ, ಕಲಿಯುಗದೊಳಗೆ ಮನುಷ್ಯನಿಗೆ ಆಯುಷ್ಯವೇ ಕಡಿಮೆ, ಮನಸ್ಸಿಗೆ ನಿಗ್ರಹ ಬಹಳ ಕಡಿಮೆ ಇರ್ತದೆ, ನಿತ್ಯದಲ್ಲಿ ಬಹಳ ನಿಯಮದಿಂದ ಇರುವುದು ಕಷ್ಟ ಅನ್ನೋದಕ್ಕೋಸ್ಕರವಾಗಿ ಶ್ರದ್ಧೆಯಿಂದ ಬಹಳ ದಿವಸ ಶ್ರವಣ ಮಾಡಲಿಕ್ಕೆ ಆಗತ್ತೋ ಆಗೋದಿಲ್ಲವೋ ಅನ್ನೋದಕ್ಕೆ ಸಪ್ತಾಹ ವಿಧಿಯನ್ನು ಕೂಡ ಶಾಸ್ತ್ರದಲ್ಲಿ ಹೇಳಿಕೊಟ್ಟಿದ್ದಾರೆ. ಆ ಕ್ರಮದಲ್ಲಿಯೂ ಕೂಡ ತಿಳಿಯಬಹುದು ಎಂಬುದಾಗಿ ಹೇಳ್ತಾ ಇದ್ದಾರೆ. ಮಧ್ಯದಲ್ಲಿ ಸೂತಾಚಾರ್ಯರು ಉದ್ಧವ ಪರಮಾತ್ಮನಿಗೆ ಮಾಡಿದ ಪ್ರಾರ್ಥನೆಯನ್ನು ತಿಳಿಸ್ತಾರೆ. ಕೃಷ್ಣ ಪರಮಾತ್ಮ ಪರಂಧಾಮಕ್ಕೆ ಹೋಗ್ತಾ ಇರುವಾಗ, ಕೃಷ್ಣಾವತಾರ ಮುಗಿಸಿ ತಾನು ಪರಂಧಾಮಕ್ಕೆ ಹೋಗ್ತಾ ಇರುವಾಗ ಉದ್ಧವ ಕೇಳಿದನಂತೆ, ನೀನಿದ್ದಾಗ ಬಂದ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಾ ಇದ್ದಿ, ಅಧರ್ಮವನ್ನು ನಾಶ ಮಾಡಿದಿ, ಧರ್ಮದ ಸಂಸ್ಥಾಪನೆಯನ್ನು ಮಾಡಿದಿ. ಆದರೆ ನೀನು ಕಣ್ಣಿಗೆ ಕಾಣದಂತೆ ವೈಕುಂಠಕ್ಕೆ ಹೋಗುವಾಗ ಇನ್ನು ಮುಂದೆ ಬರುವ ಕಲಿಯುಗದೊಳಗಿರುವ ಜನರನ್ನು ಉದ್ಧಾರ ಮಾಡುವುದಕ್ಕೆ ಯಾರಿದ್ದಾರೆ? ಅಥವಾ ನೀನು ಇನ್ನೊಂದು ರೂಪದಿಂದ ಇಲ್ಲಿ ಇದ್ದು ಒಂದು ರೂಪದಿಂದ ಹೋಗ್ತೀಯಾ?
ಹಾಗಿಲ್ಲದೇ ಇದ್ದರೆ ಮುಂದಿನ ಜನರ ಗತಿ ಏನು? ಅದಕ್ಕೆ ಕೃಷ್ಣ ಪರಮಾತ್ಮ ಹೇಳ್ತಾನೆ, ನನ್ನ ಸಂಪೂರ್ಣವಾದ ತೇಜಸ್ಸನ್ನು, ನನ್ನ ಸಾಮರ್ಥ್ಯವನ್ನು ಶ್ರೀಮದ್ಭಾಗವತದ ಗ್ರಂಥದಲ್ಲಿ ನಾನಿಟ್ಟಿದ್ದೇನೆ. ನನ್ನ ದರ್ಶನದಿಂದ, ನನ್ನ ಉಪದೇಶದಿಂದ, ನನ್ನ ಅನುಗ್ರಹದಿಂದ, ನನ್ನ ಮಾರ್ಗದರ್ಶನದಿಂದ ಈ ಯುಗದಲ್ಲಿ, ದ್ವಾಪರ ಯುಗದಲ್ಲಿದ್ದ ಜನರು ಹೇಗೆ ಉದ್ಧಾರವನ್ನು ಹೊಂದಿದ್ದಾರೆ, ಅದರಂತೆ ನನ್ನ ಪೂರ್ಣ ಸನ್ನಿಧಾನ ಇರುವಂತಹ ಶ್ರೀಮದ್ಭಾಗವತದ ಶ್ರವಣದಿಂದ, ಶ್ರೀಮದ್ಭಾಗವತದಲ್ಲಿ ಹೇಳಿದಂತೆ ನಡೆಯೋದರಿಂದ, ಶ್ರೀಮದ್ಭಾಗವತದ ಪೂಜೆಯನ್ನು ಮಾಡೋದರಿಂದ, ಶ್ರವಣ ಮಾಡೋದರಿಂದ ಕಲಿಯುಗದಲ್ಲಿದ್ದ ಜನರ ಉದ್ಧಾರವಾಗ್ತದೆ. ನನ್ನ ಇನ್ನೊಂದು ಪ್ರತಿಮೆ ಅದು ಶ್ರೀಮದ್ಭಾಗವತ ಅಂತ ತಿಳಿ, ನೀನು ದುಃಖ ಪಡಬೇಡ ಅಂತ ಉದ್ಧವನಿಗೆ ಅನುಗ್ರಹ ಮಾಡಿ ಹೋಗಿದ್ದಾನೆ ಕೃಷ್ಣ ಪರಮಾತ್ಮ. ಹೀಗಾಗಿ ಶ್ರೀಮದ್ಭಾಗವತ ಅಂದರೆ ಕೃಷ್ಣ ಪರಮಾತ್ಮನ ಸಾಕ್ಷಾತ್ ಪ್ರತಿಮೆ ಎಂಬುದಾಗಿ ನಾವು ತಿಳಿಯಬೇಕು ಅಂತ ಸೂತಾಚಾರ್ಯರು ಹೇಳ್ತಾರೆ. ಇಷ್ಟು ವರ್ಣನೆಯನ್ನು ಸನಕಾದಿ ಋಷಿಗಳು ಭಾಗವತದ ಬಗ್ಗೆ ಮಾಡೋದರಿಂದಲೇ ಆ ಜ್ಞಾನ ವೈರಾಗ್ಯಗಳು ಎದ್ದು ಬಿಟ್ಟಿವೆ. ಮುದುಕರಾಗಿ ಬಿದ್ದಂತಹ ಶ್ವಾಸ ಮಾತ್ರ ಉಳಿದ ಮಾಂಸ ರಕ್ತಗಳೂ ಹೋಗಿಬಿಟ್ಟಿದೆ, ಎಲವಿನ ಹಂದಿರದಂತೆ ಬಿದ್ದಿವೆ. ಅದರರ್ಥ ಅಷ್ಟು ಜ್ಞಾನ ವೈರಾಗ್ಯಗಳು ಕ್ಷೀಣಾವಸ್ಥೆಯಲ್ಲಿ ಇದ್ದಂತಹದ್ದು ಶ್ರೀಮದ್ ಭಾಗವತದ ಮಹಿಮೆಯನ್ನು ವರ್ಣನೆ ಮಾಡಿದ್ದನ್ನು ಕೇಳಿ ಆ ಭಕ್ತಿ ಎಂಬ ತರುಣಿ ತನ್ನ ತರುಣರಾದ ಇಬ್ಬರು ಮಕ್ಕಳನ್ನು ಕರೆದುಕೊಂಡು ಸಭೆಯ ಮಧ್ಯದಲ್ಲಿ ಬರ್ತಾ ಇದ್ದಾಳೆ. ಜನರಿಗೆ ಆಶ್ಚರ್ಯ ಆಯಿತು, ಎಷ್ಟು ಮುಪ್ಪಿನಿಂದ ಒದ್ದಾಡುವ ಈ ಜ್ಞಾನ ವೈರಾಗ್ಯಗಳಿಗೆ ನವತಾರುಣ್ಯ ಎಲ್ಲಿಂದ ಬಂತು? ಆಗ ಭಕ್ತಿ ಹೇಳ್ತಾಳೆ, ಎಲ್ಲಿಂದ ಬಂತು ಅಂದರೆ ಏನು ಹೇಳಬೇಕು? ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮನ ಮಹಿಮೆಯನ್ನು, ಶ್ರೀಮದ್ಭಾಗವತದ ಮಹಿಮೆಯನ್ನು ಬ್ರಹ್ಮಮಾನಸ ಪುತ್ರರ ಮುಖದಿಂದ ಕೇಳಿದ ಮೇಲೆ ಇನ್ನೆಲ್ಲಿಯ ವಾರ್ಧಕ್ಯ ನಮಗೆ? ಸಂಸಾರವನ್ನೇ ಕಳೆಯುವ ಕಥೆ ಅದು ವಾರ್ಧಕ್ಯವನ್ನು ಕಳೆದರೆ ಏನು ಆಶ್ಚರ್ಯ ಇಲ್ಲ. ನನಗೆ ತಾರುಣ್ಯ ಬಂದಿದೆ, ನನಗೊಂದು ಸ್ಥಾನ ಕೊಡಿ ಅಂತ ಕೇಳ್ತಾಳೆ ಭಕ್ತಿ. ವೈಷ್ಣವರ, ಸಜ್ಜನರ, ಭಕ್ತರ ಮನಸ್ಸಿನಲ್ಲಿ ನೀನಿರು ಅಂತ ಸನಕಾದಿಗಳು ಆದೇಶ ನೀಡಿದ್ದಾರೆ. ಆ ರೀತಿಯಾಗಿ ಅವಳು ವೈಷ್ಣವರ ಮನಸ್ಸಿನಲ್ಲಿ, ವಿಷ್ಣು ಭಕ್ತರ ಮನಸ್ಸಿನಲ್ಲಿ ಯಾವಾಗ ಪ್ರವೇಶ ಮಾಡಿದಳೋ, ವಿಷ್ಣು ಹಾಗೂ ವಿಷ್ಣು ಭಕ್ತರಾದ ಸಕಲ ಭಗವದ್ಭಕ್ತರಾದ ಎಲ್ಲ ದೇವತೆಗಳು, ಸಜ್ಜನರು ಸೂಕ್ಷ್ಮವಾದ ರೂಪದಿಂದ, ಅವ್ಯಕ್ತವಾದ ರೂಪದಿಂದ ಭಗವದ್ಭಕ್ತರ ಮನಸ್ಸಿನಲ್ಲಿ ನೆಲೆಸಿದ್ದಾರಂತೆ. ಇದರರ್ಥ ನಾವು ಪರಮಾತ್ಮನಲ್ಲಿ ಭಕ್ತಿಯನ್ನು ವಿಶೇಷವಾಗಿ ಮಾಡಿದರೆ ನಮ್ಮ ಮನಸ್ಸಿನಲ್ಲಿ ಭಗವಂತನ ಪೂರ್ಣವಾದ ಸನ್ನಿಧಾನ ಇರ್ತದೆ. ಮನಸ್ಸಿನಿಂದ ಏನನ್ನು ಚಿಂತನೆ ಮಾಡ್ತೇವೋ ಆ ಕೆಲಸವಾಗ್ತದೆ. ಕಾರಣ, ಮನಸ್ಸಿನಲ್ಲಿ ಭಗವಂತ ಬಂದು ಕುಳಿತಿರ್ತಾನೆ. ದೇವರು ತಾನೊಬ್ಬನೇ ಬರುವುದಿಲ್ಲ, ಒಬ್ಬ ಸಾಮಾನ್ಯ ರಾಜ ಹೋಗಬೇಕಾದ್ರೇನೆ ತಾನೊಬ್ಬ ಹೋಗೋದಿಲ್ಲ, ಹಿಂದೆ ಮುಂದೆ ನಾಲ್ಕು ಜನ, ಎಂಟು ಜನ, ನೂರು ಜನನ್ನು ಕರೆದುಕೊಂಡು ಹೋಗ್ತಾನೆ. ಸರ್ವ ಜಗತ್ತಿಗೆ ಒಡೆಯನಾದ ಭಗವಂತನಿಗೇನು ವೈಭವಕ್ಕೆ ಕಡಿಮೆ ಇದೆ? ಆ ಪರಮಾತ್ಮ ತಾನು ಕಾಲಿಟ್ಟ ಅಂದರೆ ಅವನ ಜೊತೆಗೆ ಎಲ್ಲ ದೇವತೆಗಳು, ಭಗವದ್ಭಕ್ತರು ಕಾಲಿಡ್ತಾರೆ. ಹೀಗಾಗಿ ದೇವರಲ್ಲಿ ನಾವು ಭಕ್ತಿಯನ್ನು ಮಾಡಿದರೆ ನಮ್ಮ ಮನಸ್ಸಿಗೆ ದೇವರು ಬರ್ತಾನೆ, ದೇವರ ಜೊತೆಗೆ ಎಲ್ಲ ದೇವತೆಗಳು, ಭಗವದ್ಭಕ್ತರು ಬಂದು ನಮ್ಮ ಮನಸ್ಸಿನಲ್ಲಿ ಸನ್ನಿಹಿತರಾಗ್ತಾರೆ ಎಂಬುದಾಗಿ ಶ್ರೀಮದ್ಭಾಗವತ ತಿಳಿಸ್ತದೆ. ಆ ಸನಕಾದಿಗಳು ಭಾಗವತದ ಶ್ರವಣ ಮಾಡೋದರಿಂದ ಎಂತಹ ಪಾಪಗಳನ್ನು ಮನುಷ್ಯ ಕಳೆದುಕೊಳ್ತಾನೆ ಅಂತ ಹೇಳ್ತಾರೆ. ಕೆಲವರು ಮಹಾ ಸಿಟ್ಟಿನಿಂದ ಅನೇಕ ಪಾಪಗಳನ್ನು ಮಾಡ್ತಾರೆ, ಕಾಮಿಗಳಿರ್ತಾರೆ, ಸುಳ್ಳು ಮಾತಾಡ್ತಾರೆ, ತಂದೆ ತಾಯಿಗಳನ್ನು ದೂಷಣೆ ಮಾಡ್ತಾರೆ, ತಮ್ಮ ವರ್ಣಾಶ್ರಮೋಚಿತ ಧರ್ಮಗಳನ್ನು ಮಾಡೋದಿಲ್ಲ, ಮಾತ್ಸರ್ಯ ಇದೆ, ಬರೀ ಹಿಂಸಾವೃತ್ತಿಯಲ್ಲಿರ್ತಾರೆ. ಬ್ರಾಹ್ಮಣರನ್ನು ಹೊಡೆದು ಬಡದು ಅವರ ಧನವನ್ನು ಕದ್ದು ಅದರಿಂದ ತಮ್ಮ ಪೋಷಣೆಯನ್ನು ಮಾಡಿಕೊಳ್ಳುವಂತಹ ದುಷ್ಟರಿರ್ತಾರೆ. ಬ್ರಹ್ಮಸ್ವಪುಷ್ಟಾಹ, ವ್ಯಭಿಚಾರಿಗಳಿರ್ತಾರೆ. ಇಂತಹ ನಾನಾ ವಿಧವಾದ ಪಾಪಗಳನ್ನು ಮಾಡುವಂತಹ ದುಷ್ಟ.